Uh, bank.
Hi ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸಂತೋಷ್ ಥಿಯೇಟ್ರಲ್ಲಿ ಇದ್ದೀನಿ. ಆ, ಹತ್ತುವರೆಗೆ ನಮ್ಮ ಅದಿಪತ್ರ ಸಿನಿಮಾ. ಸೊ ಇಡೀ ಟೀಮ್ ಒಟ್ಟಿಗೆ ನಾವು ಸಿನಿಮಾ ನೋಡಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನೀವು ಬನ್ನಿ ಸಂತೋಷ್ ಥಿಯೇಟ್ರಿಗೆ, ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ. ಅದಿಪತ್ರ ಸಿನಿಮಾ ನೋಡಿ ನಿಮ್ಮ ಆ, ಹರಕೆ ಆಶೀರ್ವಾದ ಎಲ್ಲ ನಮ್ಮ ಸಿನಿಮಾದ ಮೇಲೆ ಇರಬೇಕು, ನನ್ನ ಮೇಲೆ ಇರಬೇಕು. ತುಂಬಾ ಖುಷಿ ಆಗ್ತಾ ಇದೆ ಫಸ್ಟ್ ಸಿನಿಮಾ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇರೋದು. ಸಂತೋಷ್ ಥಿಯೇಟ್ರಿಗೆ ಬನ್ನಿ ಎಲ್ರೂ ಹತ್ತುವರೆ ಶೋಗೆ. ನಾವೆಲ್ಲ ಇಡೀ ಟೀಮ್ ಇಲ್ಲೇ ಇದ್ದೀವಿ, ಸಿನಿಮಾ ಒಟ್ಟಿಗೆ ನೋಡೋಣ. Thank you, thank you. ಎಲ್ಲ ವಿಶ್ ಮಾಡ್ತಾ ಇದ್ದೀರಾ. ಆ, ನಾಗರಾಜ್ ಅವರು, ದೀಪಕ್ ಅವರು, ಚಿದ್ರಿ ವಿಜಯೇಂದ್ರ ಬಾಬು ಅವರು, ತನುಷ್ ರಾಜ್, ತೇಜಸ್ ಗೌಡ, ದೀಪಕ್ ಕೀಸ್ ಎಲ್ರೂ ವಿಶ್ ಮಾಡ್ತಾ ಇದ್ದೀರಾ. Thank you ನಿಮ್ಮ ಪ್ರೀತಿಯ ವಿಶಸ್ಗೆ. ಬನ್ನಿ ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡೋಣ ಆಯ್ತಾ? ಸಂತೋಷ್ ಥಿಯೇಟ್ರಲ್ಲಿ ಇದ್ದೀನಿ, ಬರ್ತೀರಾ ಅಲ್ವಾ? Thank you. ಇವತ್ತು ಒಂದ್ ವೇಳೆ ಕೆಲಸ ಇದ್ದು ಬರಕ್ ಆಗ್ಲಿಲ್ಲ ಅಂತ ಅಂದ್ರೆ ಆ, ನಾಳೆ ನಾಡಿದ್ದು ವೀಕೆಂಡ್ ಇದೆ ಅಲ್ವಾ, ವೀಕೆಂಡ್ ಅಲ್ಲಿ ಸಿನಿಮಾ ನೋಡ್ಬಿಟ್ಟು ನನಗೆ ಮೆಸೇಜ್ ಮಾಡಿ. Thank you, thank you very much. Bye, have a nice day.